ಭಕ್ತರು. ಸಂಭ್ರಮಕ್ಕೆ ಸಾಕ್ಷಿಯಾದ ನಟ ರಮೇಶ್ ಅರವಿಂದ್. ರೇವಣ್ಣ ಬಂಧನ ಬಳಿಕ ಇವತ್ತು ಜೈಲು ಪಾಲಾಗುವುದು ಪಕ್ಕಾ ಎನ್ನಲಾಗಿತ್ತು. ಆದರೆ ಹೆಚ್ಚಿನ ವಿಚಾರಣೆಗಾಗಿ SIT ವಶಕ್ಕೆ ಕೇಳಿದ್ರಿಂದ ಜಡ್ಜ್ 3 ದಿನಗಳ ಕಾಲ SIT ಕಸ್ಟಡಿಗೆ ನೀಡಿದ್ದಾರೆ. ಇನ್ನು ಪ್ರಜ್ವಲ್ಗಾಗಿ ತನಿಖಾ ತಂಡ ಕಾದು ನಿಂತಿದೆ. ಏನೆಲ್ಲ ಅಪ್ಡೇಟ್ ಸಿಗ್ತಾ ಇದೆ ಬನ್ನಿ ನೋಡೋಣ.
ಕಿಡ್ನಾಪ್ ಕೇಸ್ ಹಾಕಿದ್ದಾರೆ. ಇದು ರಾಜಕೀಯ ಷಡ್ಯಂತ್ರ.
ಕಿಡ್ನಾಪ್ ಕೇಸ್ನಲ್ಲಿ HD Revanna SIT ಕಸ್ಟಡಿಗೆ. 3 ದಿನ ಕಸ್ಟಡಿಗೆ ಕೊಟ್ಟು ಆದೇಶಿಸಿದ ನ್ಯಾಯಮೂರ್ತಿಗಳು. ರಾಜ್ಯದಲ್ಲಿ, ದೇಶದಲ್ಲಿ ಅಷ್ಟೇ ಯಾಕೆ, ವಿದೇಶದಲ್ಲೂ ಹಲ್ಚಲ್ ಎಬ್ಬಿಸಿದ್ದ ಹಾಸನ ಪೆನ್ಡ್ರೈವ್ ಪ್ರಕರಣದಲ್ಲಿ ಮೊದಲ ಆರೋಪಿ HD Revanna. ಇವತ್ತು HD ರೇವಣ್ಣರನ್ನ ನ್ಯಾಯಾಧೀಶರು ಹೆಚ್ಚಿನ ವಿಚಾರಣೆಗೆ SIT ವಶಕ್ಕೆ ಕೊಟ್ಟಿದ್ದಾರೆ. ಲೈಂಗಿಕ ದೌರ್ಜನ್ಯ, ಕಿಡ್ನಾಪ್ ಕೇಸ್ನಲ್ಲಿ ರೇವಣ್ಣರನ್ನ ನ್ಯಾಯಮೂರ್ತಿ ರವೀಂದ್ರ ಕುಮಾರ್ ಬಿ ಕಟ್ಟಿಮನಿ SIT ವಶಕ್ಕೆ ನೀಡಿ ಆದೇಶಿಸಿದ್ದಾರೆ. ರೇವಣ್ಣರನ್ನ ಸಂಜೆ 6 ಗಂಟೆ ಸಮಯಕ್ಕೆ SIT ಅಧಿಕಾರಿಗಳು ಕಚೇರಿಯಿಂದ ಸೀದಾ ಬೌರಿಂಗ್ ಆಸ್ಪತ್ರೆಗೆ ಕರೆತಂದ್ರು. ಬೌರಿಂಗ್ ಆಸ್ಪತ್ರೆ ಮುಂದೆ ರೇವಣ್ಣ ಮಾಧ್ಯಮಗಳಿಗೆ ಹೇಳಿಕೆ ಕೊಟ್ರು, ಇದು ರಾಜಕೀಯ ಷಡ್ಯಂತ್ರ, ಪಿತೂರಿ ಮಾಡಿದ್ದಾರೆ ಅಂತ.
ನನ್ನ 40 ವರ್ಷ ರಾಜಕೀಯದಲ್ಲಿ ಯಾವುದೇ ಆಪಾದನೆ ಇಲ್ಲ. ಇದು ದುರುದ್ದೇಶದ ಮೇಲೆ ರಾಜಕೀಯದ ಷಡ್ಯಂತ್ರ ಮಾಡಿ ಇವತ್ತು ಯಾವುದೇ ಪುರಾವೆ ಇಲ್ದಲೆ 28ನೇ ತಾರೀಕು ನನ್ನ ಮೇಲೆ ಒಂದು ಇದು ಮಾಡಿ, ಆಮೇಲೆ 2ನೇ ತಾರೀಕು ಅದ್ರಲ್ಲಿ ಏನು ಪುರಾವೆ ಸಿಕ್ತಿಲ್ಲ ಅಂತ 2ನೇ ತಾರೀಕು ಕಿಡ್ನಾಪ್ ಕೇಸ್ ಹಾಕಿದ್ದಾರೆ. ಇದು ರಾಜಕೀಯ ಷಡ್ಯಂತ್ರ.
ಬೌರಿಂಗ್ ಆಸ್ಪತ್ರೆ ಮುಂದೆ ರೇವಣ್ಣ ಷಡ್ಯಂತ್ರದ ಹೇಳಿಕೆ ಕೊಡ್ತದಂತೆ SIT ಪೊಲೀಸರು ಅಡ್ಡ ಬಂದ್ರು. ರೇವಣ್ಣರನ್ನ ಆಸ್ಪತ್ರೆ ಒಳಗೆ ಎಳೆದುಕೊಂಡು ಹೋದ್ರು. ಆಮೇಲೆ ವೈದ್ಯಕೀಯ ಪರೀಕ್ಷೆನೂ ನಡೆಯಿತು. ಆಸ್ಪತ್ರೆ ಒಳಗೆ ಸರಿಸುಮಾರು 30 ನಿಮಿಷ ರೇವಣ್ಣಗೆ ಮೆಡಿಕಲ್ ಚೆಕಪ್ ಮಾಡಿಸಿದ್ರು. ಸಂಜೆ 7 ಗಂಟೆ ಸುಮಾರಿಗೆ ಕೋರಮಂಗಲದಲ್ಲಿರುವ ನ್ಯಾಯಮೂರ್ತಿ ರವೀಂದ್ರ ಕುಮಾರ್ ಬಿ ಕಟ್ಟಿಮನಿ ಮುಂದೆ ಹಾಜರುಪಡಿಸಿದ್ರು. ನ್ಯಾಯಮೂರ್ತಿಗಳ ಎದುರು SIT ಪೊಲೀಸರು ಹೆಚ್ಚಿನ ವಿಚಾರಣೆ ಅವಶ್ಯಕತೆ ಇದೆ, ಹೀಗಾಗಿ ಕಸ್ಟಡಿಗೆ ಕೊಡಿ ಅಂತಾನೂ ಮನವಿ ಮಾಡಿದ್ರು. HD Revanna ಮೇಲೆ ಲೈಂಗಿಕ ಕಿರುಕುಳ ಮತ್ತು ಸಂತ್ರಸ್ತೆ ಅಪಹರಣದ ಕೇಸ್ಗಳಲ್ಲಿ ಅಂಧರಾಗಿದ್ದಾರೆ. ಇನ್ನೊಂದು ಕಡೆ ರೇವಣ್ಣ ಪುತ್ರ ಪ್ರಜ್ವಲ್ ರೇವಣ್ಣಗೂ ಜೈಲೂಟ ಹಾಕಿಸೋಕೆ SIT ತಯಾರಿ ಮಾಡಿಕೊಂಡಿದೆ. ವಿದೇಶದಲ್ಲಿರುವ ಪ್ರಜ್ವಲ್ ಕರೆತರಲು SIT ಎಲ್ಲಾ ಆಯಾಮದಲ್ಲೂ ತಯಾರಿ ಮಾಡ್ತಿದೆ. ಹೀಗಾಗಲೇ ಬ್ಲೂ ಕಾರ್ನರ್ ನೋಟಿಸ್ಗೆ ಮನವಿ ಮಾಡಿದ್ದು, ಬಹುತೇಕ ನಾಳೆ ಬ್ಲೂ ಕಾರ್ನರ್ ನೋಟಿಸ್ಗೆ ಗ್ರೀನ್ ಸಿಗ್ನಲ್ ಸಿಗಬಹುದು. ಈ ಮಧ್ಯೆ ರಾಜತಾಂತ್ರಿಕ ಪಾಸ್ಪೋರ್ಟ್ ರದ್ದು ಮಾಡಲು ಸಹ ಕೋರ್ಟ್ ಮೊರೆ ಹೋಗಲು ಸಜ್ಜಾಗಿದೆ. ಜೊತೆಗೆ ಇನ್ನೂ ಹಲವು ಸಂತ್ರಸ್ತರು ಇರುವ ಸಾಧ್ಯತೆ ಇದ್ದು ಸಹಾಯವಾಣಿ ತೆರೆಯಲಾಗಿದೆ.
ಅವ್ರು ಲೇಟ್ ಆಗಿ ಕಾಣುತ್ತೆ. ಹಲೋ.
SIT ತನಿಖೆ ಬಹಳ ಸೀರಿಯಸ್ ಆಗಿ ನಡೆಯುತ್ತಿದ್ದು, ಸದ್ಯ ಕಿಡ್ನಾಪ್ ಕೇಸಲ್ಲಿ ರೇವಣ್ಣನನ್ನು SIT ಕಸ್ಟಡಿಗೆ ಪಡೆದುಕೊಂಡಿದೆ. ನಾಳೆ prajwal revanna ದೇಶಕ್ಕೆ ವಾಪಸ್ ಬರೋ ಸಾಧ್ಯತೆ ಇದೆ ಎನ್ನಲಾಗಿದ್ದು, ಏರ್ಪೋರ್ಟ್ನಲ್ಲೂ ಬಿಗಿ ಭದ್ರತೆ ಮಾಡಿಕೊಳ್ಳಲಾಗಿದೆ. Manjunath N, News18.